ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಈಗ ತಾನೇ KPSCಯಿಂದ ಒಂದು ಅಪ್ಡೇಟ್ ಇದೆ, ಏನು ಅಂತ ನೋಡೋಣ. ಯಾರು HK PDO ಬರೆದಂಥ ಟೈಮಲ್ಲಿ ಕಡ್ಡಾಯ ಕನ್ನಡ ಎಕ್ಸಾಮ್ ಯಾರು ಅಟೆಂಡ್ ಮಾಡಿದ್ರಲ್ಲ, ಆ ಟೈಮಲ್ಲಿ ಕೆಲವೊಬ್ಬರು ಅವ್ರದ್ದು ಹೆಸರನ್ನ ಬರಿಬಾರ್ದಾಗಿತ್ತು ಅಂತ ಒಂದಷ್ಟು ರೂಲ್ಸ್ ಇತ್ತು. ಆ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂಗೆ ಯಾವುದೇ ಒಂದು ಗುರುತೂ ಎಕ್ಸಾಮ್ ಟೈಮಲ್ಲಿ ಬರಿಬಾರ್ದು ಅನ್ನೋದೊಂದಿತ್ತು. ಬರೆದ್ರೆ ಅದು ಮಾಲ್ ಪ್ರಾಕ್ಟೀಸ್ ಅಂತ ಕನ್ಸಿಡರ್ ಆಗುತ್ತೆ ಅಂತ ಹೇಳಿದರು. ಕೆಲವು ವಿದ್ಯಾರ್ಥಿಗಳಿಗೆ ಗೊತ್ತೋ ಗೊತ್ತಿಲ್ಲದೇನೋ ಅವ್ರು ಅದನ್ನು ಮಾಡಿದ್ದಾರೆ. ಅದನ್ನು KPSC ದುರಾಚಾರ ಎಸಗಿರುವ ಆರೋಪ ಇರುವ ಅಭ್ಯರ್ಥಿಗಳಿಗೆ ಒಂದು ಸತಿ ನೋಟಿಸ್ ಕಳಿಸಿತ್ತು, ಲಿಖಿತ ಸಮಜಾಯಿಷಿ ಕೊಡಬೇಕು ಆಯೋಗಕ್ಕೆ ಅಂತ. ಅದರಲ್ಲಿ ಕೆಲವರು ಕೊಟ್ಟಿದ್ದಾರೆ, ಕೆಲವರು ಕೊಟ್ಟಿಲ್ಲ. ಈ ಸತಿ ಅವರು ಸೆಕೆಂಡ್ ಚಾನ್ಸ್ ಅಂತ ಅಂದ್ಬಿಟ್ಟು ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾರೆ. ಏನು ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಆ ಟೈಮಲ್ಲಿ ಏನು ಅಡ್ರೆಸ್ ಇರುತ್ತಲ್ಲ, ಆ ಅಡ್ರೆಸ್ಗೆ ಇನ್ನೊಂದು ಸತಿ ನೋಟಿಸ್ ಕಳಿಸಿದಾರಂತೆ. 7 ದಿನಗಳ ಒಳಗಾಗಿ ಲಿಖಿತ ಸಮಜಾಯಿಷಿಯನ್ನು ಸಲ್ಲಿಸುವಂತೆ ಸೂಚಿಸಿದೆ. ತಪ್ಪಿದ್ದಲ್ಲಿ ಆಯೋಗವು ತಮ್ಮ ವಿರುದ್ಧ ಏಕಪಕ್ಷೀಯವಾಗಿ ತೆಗೆದುಕೊಳ್ಳುವ ತೀರ್ಮಾನವೇ ಅಂತಿಮವಾಗಿರುತ್ತದೆ ಅಂತ ಹೇಳಿದ್ದಾರೆ. ಯಾರ್ಯಾರು ನೋಟಿಸ್ ಬಂದಿದೆ ಅವ್ರಿಗೆ, ಅವರು ದಯವಿಟ್ಟು ಅವರು ಆಯೋಗಕ್ಕೆ ಏನು ಪ್ರಾಬ್ಲಮ್ ಆಗಿತ್ತು ಅದ್ರಿಗೆ ಸಂಬಂಧಪಟ್ಟಂಗೆ ನಿಮಗೆ ಏನು ಅನಿಸುತ್ತೆ ಅದು ನಿಮ್ಮ ವರ್ಡಿಂಗ್ಸಲ್ಲಿ ಒಂದು ರಿಟರ್ನ್ ಲಿಖಿತ ಸಮಜಾಯಿಷಿಯನ್ನು ನೀವು ಆಯೋಗಕ್ಕೆ ಸಲ್ಲಿಸಿ. ಇಲ್ಲ ಅಂತಂದರೆ ಅವ್ರು ಏಕಪಕ್ಷೀಯವಾಗಿ ಏನು ಬೇಕಾದ್ರೂ ತೀರ್ಮಾನ ತಗೋಬೋದು. ಅದು ನಿಮ್ಮ ಮುಂದಿನ ಒಂದು ಎಕ್ಸಾಮ್ಗಳಿಗೆ ತೊಂದರೆನೂ ಆಗ್ಬೋದು. ಆದ್ದರಿಂದ ದಯವಿಟ್ಟು ಯಾರೂ ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾರು HK ಟೈಮಲ್ಲಿ PDO attend ಮಾಡಿದ್ದೀರಾ ಅವ್ರಿಗೆ ಇದು ಅಪ್ಲೈ ಆಗುತ್ತೆ. ಅವ್ರದ್ದು 76 ಮೆಂಬರ್ಸ್ ಅಂತ ಕೊಟ್ಟಿದ್ದಾರೆ ಅಭ್ಯರ್ಥಿಗಳು. ಅವ್ರದ್ದು ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಲಿಸ್ಟು ನೋಡ್ಕೊಂಬಿಡಿ ಬೇಕು ಅಂತಂದರೆ. ಅವರು ಏನು ಅಡ್ರೆಸ್ ಕೊಟ್ಟಿರ್ತೀರಾ ಆ ಟೈಮಲ್ಲಿ ಆ ಅಡ್ರೆಸ್ಗೆ ನೋಟಿಸ್ ಬರುತ್ತಂತೆ. ಆ ನೋಟಿಸ್ಗೆ ನೀವು ಆದಷ್ಟು ಬೇಗ ರಿಪ್ಲೈ ಮಾಡಿ. ಯಾಕೆಂದರೆ ಈಗ ಒಳ ಮೀಸಲಾತಿ ಜಾರಿ ಆಗೋದ್ರಿಂದ ಅಪ್ಕಮಿಂಗ್ ನೋಟಿಫಿಕೇಷನ್ಸು ಆಗೋ ಚಾನ್ಸಸ್ ತುಂಬ ಇದೆ. ಈ ಟೈಮಲ್ಲಿ ನಿಮ್ಗೇನಾದ್ರೂ ಆಯೋಗದಿಂದ ಏನಾದರೂ ಕ್ರಿಟಿಕಲ್ ಡಿಸಿಷನ್ಸ್ ಏನಾದರೂ ತೊಗೊಂಡ್ರೆ ಅದು ನಿಮ್ಮ ಒಂದು ಜೀವನದ ಮೇಲೆ ಬೇರೆ ಥರ ಪರಿಣಾಮ ಬೀಳುತ್ತೆ. ಅಲ್ಲಿಯವರೆಗೂ ತಗೊಂಡು ಹೋಗಬೇಡಿ. ದಯವಿಟ್ಟು ಆದಷ್ಟು ಬೇಗ ಅದಕ್ಕೆ ರಿಪ್ಲೈ ಮಾಡಿ. Thank you.